ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೋತ್ಸಾಹಕ್ಕೆ ಮೊದಲು ನಾನು ನಿಮಗೆ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಹಾಗೂ ಇಂದು ಭಾಗ ಎಂಟು, ಜನಪ್ರಿಯ ಗಾದೆಗಳು. ಹೌದು, ಗಾದೆಗಳಿಗೆ ಕೊನೆಯೇ ಇಲ್ಲ. ಎಷ್ಟು ಹೇಳುತ್ತಾ ಇದ್ದರೂ ಇನ್ನೂ ಹೇಳುತ್ತಲೇ ಇರಬೇಕು. ಸಾವಿರಾರು ಗಾದೆಗಳಿದ್ದಾವೆ. ಉತ್ತರ ಕರ್ನಾಟಕಕ್ಕೆ ಒಂದು ರೀತಿಯ ಗಾದೆಗಳು, ನಮ್ಮ ಜಿಲ್ಲೆಯಲ್ಲೂ ಒಂದೊಂದು ರೀತಿಯ ಗಾದೆಗಳು ಇವೆ. ಎಷ್ಟು ಹೇಳಿದರೂ ಇದಕ್ಕೆ ಕೊನೆಯೇ ಇಲ್ಲ. ಗಾದೆಗಳಿಗೆ ಕೊನೆಯೇ ಇಲ್ಲ. ಇದರ ಒಳ ಅರ್ಥವನ್ನು ತಿಳಿದುಕೊಂಡರೆ ತುಂಬ ಒಳ್ಳೆಯದು. ನೋಡಿ, ಬೇಕು ಎಂಬುದೇ ಬದುಕು, ಆಹಾ, ಸಾಕು ಎಂಬುದೇ ಸಾವು. ಹೌದು, ನಾವು ಸಾಕು ಎಂದಾಗ ನಮಗೆ ಜೀವನದಲ್ಲಿ ಏನು ಒಂದು ಆಸಕ್ತಿಯೇ ಇರುವುದಿಲ್ಲ. ಹಾಗೂ ಹಿರಿಯ ಮಗನಾಗಬೇಡ, ಕಿರಿಯ ಸೊಸೆಯಾಗಬೇಡ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು. ಹೆಣ್ಣಿನ ಗುಣ ಸುಣ್ಣದಲ್ಲಿ ನೋಡು, ಹಣ ಉಳಿಸಿದರೆ ಹಣ ನಿಮ್ಮನ್ನು ಉಳಿಸುತ್ತದೆ. ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ. ದುಷ್ಟರನ್ನು ಕಂಡರೆ ದೂರ ಇರು. ಹಾಲು ಕುಡಿದ ಮಕ್ಕಳೇ ಬದುಕುವುದಿಲ್ಲ, ವಿಷ ಕುಡಿದ ಮಕ್ಕಳು ಬದುಕುತ್ತೇವೆ. ಇಂತಹ ಅನೇಕ ಗಾದೆಗಳಿದ್ದಾವೆ. ಈ ಗಾದೆಗಳ ಅರ್ಥವನ್ನು ತಿಳಿದುಕೊಂಡರೆ ಅದು ನಮಗೆ ಉಪಯೋಗವೂ ಆಗುತ್ತೆ. ಬನ್ನಿ, ಇಂತಹ ಗಾದೆಗಳನ್ನು ಕೇಳೋಣ. ಹಾಗೂ ನನ್ನ Sathyapriya K G L six two one ಚಾನೆಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲ್ ನೋಟಿಫಿಕೇಷನ್ಗೂ ಸಹ ತಾವು ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳು ತಾವು ನೋಡಬಹುದು. ಬನ್ನಿ, ಈ ಗಾದೆಗಳನ್ನು ನಾವು ಅದರ ಅರ್ಥದೊಂದಿಗೆ ತಿಳಿದುಕೊಳ್ಳೋಣ. ಬೇಕು ಎಂಬುದೇ ಬದುಕು, ಸಾಕು ಎಂಬುದು ಸಾವು. ಹೌದು, ನಾವು ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರೂ ನಾವು ಇನ್ನು ಸಾಕಪ್ಪ ಈ ಬದುಕು ಎಂದು ಹೇಳಿದರೆ ಅದು ಸಾವಿಗೆ ಸಮಾನ. ನಾವು ನಿರಾಸಾದಾಯಕರಾಗಿರಬಾರದು. ಯಾವತ್ತೂ ನಾವು ಆಶಾದಾಯಕರಾಗಿರಬೇಕು. ಅಂದರೆ ನಾವು ಮುಂದೆ ಜೀವನದಲ್ಲಿ ಉತ್ತಮವಾಗುತ್ತೆ, ನಮಗೆ ದೇವರ ಕರುಣೆ ತೋರಿಸುತ್ತೆ ಹಾಗೂ ಸಮಯ ಬಂದರೆ ಎಲ್ಲವೂ ನಮಗೆ ಸಿಗುತ್ತೆ ಎಂಬ ಒಂದು ಆಶಾಭಾವನೆಯಿಂದಲೇ ನಾವು ಬದುಕಬೇಕು. ಅಂದರೆ ಬೇಕು ಎಂದರೆ ಬದುಕು. ಹೌದು, ನಾವು ಬದುಕಬೇಕು ಎಂದರೆ ಹೇಗಾದರೂ ಮಾಡಿ ನಾವು ಕಷ್ಟಪಟ್ಟು ಬದುಕಬಹುದು. ಅದನ್ನು ಬಿಟ್ಟು ಕಷ್ಟ ಬಂದಿದೆ ಸಾಕಪ್ಪ ನಮಗೆ ಈ ಸಾವು ಬಂದರೆ ಸಾಕು ಎಂದರೆ ಎಲ್ಲರೂ ಯಾರೂ ಇರುವುದಿಲ್ಲ ಪ್ರಪಂಚದಲ್ಲಿ. ಪ್ರಪಂಚದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟಷ್ಟು ಜನರು ಕಷ್ಟದಲ್ಲೇ ಇರುತ್ತಾರೆ. ಹಾಗಾದರೆ ಎಲ್ಲರೂ ಸಾಯಲು ಸಾಧ್ಯವೇ? ಆಗುವುದಿಲ್ಲ. ನಾವು ಆಸೆ ಇರಬೇಕು, ಬದುಕಬೇಕೆಂಬ ಆಸೆ ಇರಬೇಕು, ನಮಗೆ ಮಕ್ಕಳನ್ನು ನೋಡಿಕೊಳ್ಳಬೇಕು ಎಂಬ ಜೀವನದ ಒಂದು ಸುಖವನ್ನು ನಾವು ಪಡೆಯಲು ಕಾಯಬೇಕು. ಅದು ಸಮಯ ಬಂದಾಗ ನಮಗೆ ಅದೃಷ್ಟ ಬಂದಾಗ, ನಾವು ಕಷ್ಟಪಟ್ಟು ದುಡಿದಾಗ ಆ ಒಂದು ಬದುಕು ಹಸನಾಗುತ್ತೆ. ಆವರೆಗೂ ಕಾಯಬೇಕು, ಕಾದು ನಾವು ಸುಖವನ್ನು ಪಡೆಯಬೇಕು. ಅದನ್ನು ಬಿಟ್ಟು ಕಷ್ಟ ಬಂದ ತಕ್ಷಣ ನಮಗೆ ಸಾವು ಕೊಡು ದೇವರು ಎಂದು ಕೇಳಿಕೊಳ್ಳುವುದು ತಪ್ಪು ಎಂದರೆ ಈ ಒಂದು ಗಾದೆಯ ಅರ್ಥ. ಬೇಕು, ಇನ್ನೂ ಬೇಕು, ನಮಗೆ ಇನ್ನೂ ಜೀವನ ಬೇಕು, ಇನ್ನು ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲನೂ ನೋಡಬೇಕು ನೋಡಬೇಕು ಎಂಬ ಆಸೆ ಇರಬೇಕು. ಆದ ಆಗಲೇ ನಾವು ಬದುಕಲು ಸಾಧ್ಯ. ಅದನ್ನು ಬಿಟ್ಟು ನಮಗೆ ಯಾಕಪ್ಪ ಇಂಥ ಕಷ್ಟ ಬಂತು, ಇಂಥ ಕಷ್ಟದಲ್ಲಿ ಬದುಕಬೇಕೇ, ದೇವರೇ ನಮಗೆ ಸಾವು ಕೊಡು ಎಂದು ಹೇಳುವುದೇ ಸಾವಿನ ನಾವು ಕರೆದಂತೆ. ಆಗ ಈ ಒಂದು ಗಾದೆಯ ನೆನಪಿಗೆ ಬರುತ್ತದೆ. ಬೇಕು ಎಂಬುವುದೇ ಬದುಕು, ಸಾಕು ಎಂಬುವುದೇ ಸಾವು. ಹಿರಿಯ ಮಗನಾಗಬೇಡ, ಕಿರಿಯ ಸೊಸೆ ಆಗಬೇಡ. ಅಂದರೆ ಹಿರಿಯ ಮಗನು ಅಂದರೆ ಮನೆಯ ಎಲ್ಲ ಜವಾಬ್ದಾರಿಯು ತಂದೆ ಆದ ಮೇಲೆ ಹಿರಿಯ ಮಗನೇ ಎಲ್ಲವನ್ನೂ ನೋಡಿಕೊಳ್ಳಬೇಕಾಗುತ್ತೆ. ಯಾಕಂದರೆ ಇನ್ನು ತಮ್ಮಂದಿರು ತಂಗಿಯರು ಇದ್ದರೆ ಅವರ ಓದು, ಮದುವೆ ಎಲ್ಲವನ್ನೂ ಹಿರಿಯ ಮಗನೇ ನೋಡಿಕೊಳ್ಳಬೇಕಾಗುತ್ತೆ. ಹಾಗೂ ಹಿರಿಯ ಮಗನಿಗೆ ಹೆಚ್ಚು ಜವಾಬ್ದಾರಿ ಇರುತ್ತದೆ. ಆದ್ದರಿಂದ ಹಿರಿಯ ಮಗನಾಗಬೇಡ ಎಂದು ಹೇಳುತ್ತಾರೆ. ಕಿರಿಯ ಸೊಸೆ ಅಂದರೆ ಎಲ್ಲ ನಾಲ್ಕು ಜನ ಅಣ್ಣ ತಮ್ಮಂದಿರು ಇದ್ದರೆ ಎಲ್ಲ ಕೆಲಸವನ್ನು ಹೊಸದಾಗಿ ಬಂದಿರುವ ಕಿರಿಯ ಸೊಸೆ ಅಂದರೆ ಚಿಕ್ಕವಳು, ಅಂದರೆ ಕೊನೆಯ ಸೊಸೆ ಇರುತ್ತಾಳಲ್ಲ, ಅವಳಿಗೆ ಎಲ್ಲವೂ ಎಲ್ಲ ಕೆಲಸವನ್ನು ಹೇಳುತ್ತಾರೆ. ಈ ಹಿರಿಯ ಸೊಸೆಯರಿಗೆ ಇರುತ್ತಾರಲ್ಲ, ಅವರೆಲ್ಲನೂ ಕಿರಿಯ ಸೊಸೆಗೆ ಎಲ್ಲ ಕೆಲಸವನ್ನು ಹೇಳುತ್ತಾರೆ. ಅದನ್ನು ಮಾಡು, ಇದನ್ನು ಮಾಡು, ಅದನ್ನು ಮಾಡು ಅಂತ. ಮುಲಾಜೆಗೆ ಅವಳು ಕೇಳಲೇಬೇಕಾಗುತ್ತೆ. ಆದ್ದರಿಂದ ಕಿರಿಯ ಸೊಸೆಯಾದರೆ ಕೆಲಸ ಹೆಚ್ಚು, ಅವಳಿಗೆ ಜವಾಬ್ದಾರಿಯೂ ಹೆಚ್ಚು ಕೊಡುತ್ತಾರೆ. ಹಿರಿಯರೆಲ್ಲರೂ ಆರಾಮಾಗಿ ಇರುತ್ತಾರೆ, ಕಿರಿಯರಿಗೆ ಎಲ್ಲ ಭಾರವನ್ನು ಹಾಕುತ್ತಾರೆ. ಮನೆಯಲ್ಲಿ ಅಡುಗೆ ಮಾಡು, ನೆಲ ಒರೆಸು, ಮನೆ ಒರೆಸು, ಅದು ಮಾಡು, ಇದು ಮಾಡು, ತರಕಾರಿ ಕುಯ್ ಅಂತ ಹೇಳುತ್ತಾರೆ. ಅದೇ ಹಿರಿಯರಾದರೆ ಅವರು ನಾವು ಮದುವೆಗೆ ಹೋಗಿ ಬರುತ್ತೇವೆ, ಮನೆಯೆಲ್ಲ ನೀನೇ ನೋಡಿಕೊ ಎಂದು ಹೇಳಿ ಎಲ್ಲ ಜವಾಬ್ದಾರಿಯನ್ನು ಕಿರಿಯ ಸೊಸೆಗೆ ವಹಿಸಿ ಅತ್ತೆ ಮಾವ ಹಿರಿಯರೆಲ್ಲರೂ ಆಚೆ ಹೋಗುತ್ತಾರೆ. ಆಗ ಈ ಕಿರಿಯ ಸೊಸೆ ನಾನು ಕಿರಿಯ ಸೊಸೆ ಆಗಿದ್ದೇ ತಪ್ಪೇ ಎಂದು ಭಾವಿಸುತ್ತಾಳೆ. ಆ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ, ಹಿರಿಯ ಮಗನಾಗಬೇಡ, ಕಿರಿಯ ಸೊಸೆ ಆಗಬೇಡ ಎಂದು. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು. ಹೌದು, ಇದು ಎಲ್ಲರ ಅನುಭವಕ್ಕೆ ಬಂದಿರುವಂಥದ್ದೇ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಪ್ರೀತಿಯಿಂದ ಇರುತ್ತಾರೆ, ಚೆನ್ನಾಗಿ ಆಟವನ್ನು ಆಡುತ್ತಾ ಸ್ಕೂಲಿಗೆ ಹೋಗುತ್ತಾ ಜೊತೆಯಲ್ಲಿ ಎಲ್ಲೇ ಹೋದರೂ ಜೊತೆ ಜೊತೆಯಲ್ಲಿ ಹೋಗು ಬರುವುದು ಎಲ್ಲವನ್ನೂ ಮಾಡುತ್ತಾ ಇರುತ್ತಾರೆ. ಕಷ್ಟ ಸುಖವನ್ನು ಸಮಭಾಗವಾಗಿ ಹಂಚಿಕೊಳ್ಳುತ್ತಾ ಇರುತ್ತಾರೆ. ಮುಂದೆ ಹೋಗುತ್ತಾ ಹೋಗುತ್ತಾ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಮಕ್ಕಳಾಗುತ್ತೆ. ಮಕ್ಕಳಾದ ಮೇಲೆ ತಂದೆ ತಾಯಿಯ ಆಸ್ತಿಯ ಕಣ್ಣಿನ ಮೇಲೆ ಎಲ್ಲರ ಕಣ್ಣು ಬೀಳುತ್ತೆ. ಆಗ ಎಲ್ಲರೂ ಈ ಆಸ್ತಿ ನನಗೆ ಬೇಕು, ಆ ಆಸ್ತಿ ನನಗೆ ಬೇಕು ಎಂದು ಆಸ್ತಿಗಾಗಿ ಜಗಳ ಆಡುತ್ತಾರೆ. ಅಕಸ್ಮಾತ್ ತಂದೆ ತಾಯಿಗೆ ಆಸ್ತಿ ಇಲ್ಲದೆ ಹೋದರೆ ಇನ್ನು ನಾವ್ಯಾಕೆ ಇವರಿಗೆಲ್ಲರಿಗೂ ನಾವು ಬಾಳಬೇಕು ಹಾಗೂ ನಾವು ಇವರ ಜೊತೆಯಲ್ಲಿದ್ದು ನಮ್ಮ ಹಣ ಖರ್ಚು ಇವರಿಗೆ ಯಾಕೆ ಮಾಡಬೇಕು, ನಾವು ಬೇರೆಯಾಗಿದ್ದರೆ ನಮ್ಮ ಜೀವನವನ್ನು ನಾವು ಉತ್ತಮ ಮಾಡಿಕೊಳ್ಳಬಹುದು ಎಂದು ಹೆಂಡತಿಯ ಮಾತು ಕೇಳಿ ಅವರು ಮನೆಯಿಂದ ಬೇರೆ ಹೋಗಲು ಪ್ರಯತ್ನ ಪಡುತ್ತಾರೆ. ಆಸ್ತಿ ಇದ್ದರೆ ಮನೆಯಲ್ಲೇ ಇದ್ದು ಜಗಳ ಆಡುತ್ತಾರೆ. ಆಸ್ತಿನೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಯಾಕೆ ಖರ್ಚು ಮಾಡುವುದು ಇವರಿಗೆಲ್ಲ ಎಂದು ತಿಳಿದು ಅವರು ಏನು ಮಾಡುತ್ತಾರೆ, ಹೆಂಡತಿಯ ಮಾತು ಕೇಳಿ ಬೇರೆ ಹೋಗುತ್ತಾರೆ. ಅಂದರೆ ಅಣ್ಣ ತಮ್ಮಂದಿರು ಚಿಕ್ಕವರು ಇರುವಾಗ ಪ್ರೀತಿಯಿಂದ ಚೆನ್ನಾಗೇ ಇರುತ್ತಾರೆ. ಆದರೆ ಮುಂದೆ ಆಸ್ತಿಗಾಗಿ ಒಬ್ಬರಿಗೊಬ್ಬರು ಜಗಳ ಮಾಡಿಕೊಂಡು ಕೊನೆಗೆ ಸಾವು ಸಹ ಆಗುತ್ತೆ. ಎಷ್ಟೋ ಕಡೆ ನಾವು ಕೇಳೇ ಇರುತ್ತೇವೆ, ಅಣ್ಣ ತಮ್ಮಂದಿರು ಸ್ವಲ್ಪ ಜಮೀನಿಗಾಗಿ ಹಂಚಿಕೊಳ್ಳುವಾಗ ಜಗಳವಾಗಿ ಒಬ್ಬರಿಗೊಬ್ಬರು ಹೊಡೆದುಕೊಂಡು ಸಾಯುತ್ತಾರೆ. ಈ ರೀತಿ ದಾಯಾದಿಗಳು ಆಗುತ್ತಾರೆ, ಅಂದರೆ ಶತ್ರುಗಳಾಗುತ್ತಾರೆ ಆಸ್ತಿ ಇದ್ದರೆ. ಆಸ್ತಿ ಇಲ್ಲದೆ ಹೋದರೆ ಬೇರೆ ಕಡೆ ಮನೆ ಬಿಟ್ಟು ಹೋಗುತ್ತಾರೆ. ತಂದೆ ತಾಯಿಗಳನ್ನು ಸಹ ಅವರು ನೋಡಿಕೊಳ್ಳುವುದಿಲ್ಲ. ಈ ಈ ರೀತಿ ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಎಂದು ನಾವು ತಿಳಿದುಕೊಳ್ಳಬಹುದು. ಬೆಳೆಯುತ್ತಾ ಬೆಳೆಯುತ್ತಾ ಅವರು ದಾಯಾದಿಗಳು, ಅಂದರೆ ಒಬ್ಬರಿಗೊಬ್ಬರು ಶತ್ರುಗಳಾಗಿ ಪರಿಣಮಿಸುತ್ತಾರೆ. ಈಗ ಹೆಣ್ಣಿನ ಗುಣ ಸುಣ್ಣದಲ್ಲಿ ನೋಡು. ಹೌದು, ಈ ಹೆಣ್ಣಿಗೂ ಸುಣ್ಣಕ್ಕೂ ಏನು ಸಂಬಂಧ ಎಂದು ನೀವು ಕೇಳಬಹುದು. ಹೌದು, ಹೆಣ್ಣಿಗೂ ಈ ಸುಣ್ಣಕ್ಕೂ ಸಂಬಂಧವಿದೆ. ನೋಡಿ, ನಾವು ಯಾರಾದರೂ ಮನೆಗೆ ಹೋದಾಗ ಊಟ ಕೊಡುತ್ತಾರೆ. ಊಟ ನಂತರ ಏನಾಗುತ್ತೆ, ಏನೋ ಬಾಳೆಹಣ್ಣು ಅದು ಹಣ್ಣು ಹಂಪಲವನ್ನು ಕೊಡುತ್ತಾರೆ. ಕೊನೆಯಲ್ಲಿ ನಮಗೆ ವೀಳ್ಯದೆಲೆಯನ್ನು ಸಹ ಕೊಡುತ್ತಾರೆ. ವೀಳ್ಯದೆಲೆಯನ್ನು ಕೊಡುವಾಗ ಆ ಮನೆಯ ಒಂದು ಹೆಣ್ಣು, ಅಂದರೆ ಸೊಸೆಯಾಗಿರ್ಬೋದು, ಯಾರೇ ಆಗಿರ್ಬೋದು, ಹೆಣ್ಣು, ಆ ಹೆಣ್ಣಿಗೆ ಸುಣ್ಣವನ್ನು ಕೇಳಿದರೆ ಡಬ್ಬಿನೇ ತಗೊಂಬಂದು ಮುಂದೆ ಇಟ್ಬಿಡೋದು, ಇದರೆ ಕೈ ತುಂಬ ಸುಣ್ಣ ತೆಗೆದುಕೊಂಡು ಬಂದು ಕೊಡುವುದು. ಇದರಿಂದ ಏನಾಗುತ್ತೆ, ಈ ಒಂದು ಹೆಣ್ಣಿನ ಗುಣ ನಮಗೆ ತಿಳಿಯುತ್ತೆ. ಹೆಣ್ಣು ಒಂದು ಎಲೆಗೆ ಎಷ್ಟು ಬೇಕು ಅಷ್ಟು ಸುಣ್ಣವನ್ನು ಮಾತ್ರ ಕೊಟ್ಟರೆ ಆ ಹೆಣ್ಣು ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಹಾಗೂ ಹಣಕಾಸಿನ ವ್ಯವಹಾರ, ಮನೆಯ ಎಲ್ಲ ರೀತಿಯ ಜವಾಬ್ದಾರಿಯನ್ನು ನೋಡಿಕೊಳ್ಳುತ್ತಾಳೆ ಎಂಬುದು ಅರ್ಥ. ಅದನ್ನು ಬಿಟ್ಟು ನೀವು ಸುಣ್ಣ ಕೇಳಿದರೆ ಅಷ್ಟು ಒಂದು ಇಪ್ಪತ್ತು ಎಲೆಗೆ ಆಗುವಷ್ಟು ಸುಣ್ಣವನ್ನು ಕೊಟ್ಟರೆ ಇದೇನು ಈ ರೀತಿ ಖರ್ಚು ಮಾಡುತ್ತಾ ಇದ್ದಾಳೆ ಎಂದು ಯಾರು ಸುಣ್ಣವನ್ನು ತೆಗೆದುಕೊಳ್ಳುತ್ತಾರೋ ಅವರು ತಿಳಿದುಕೊಳ್ಳುತ್ತಾರೆ, ಈ ಹೆಣ್ಣು ಮನೆಯನ್ನು ನಿಭಾಯಿಸಲು ಇವಳು ಅರ್ಹಳಲ್ಲ ಎಂಬುದು ಒಂದು ಮನಸ್ಸಿಗೆ ಬರುತ್ತದೆ. ಅಂದರೆ ಹೆಣ್ಣು ಸುಣ್ಣವನ್ನು ಸ್ವಲ್ಪ ಕೊಟ್ಟಾಗ ಇವಳು ಮನೆಯನ್ನು ಸಹ ಇದೇ ರೀತಿ ನೋಡಿಕೊಳ್ಳುತ್ತಾಳೆ ಹಾಗೂ ಹಣದ ವ್ಯವಹಾರ ಯಾವುದೇ ವ್ಯವಹಾರವಾಗಲಿ ಅತಿ ಮುತುವರ್ಜಿಯಿಂದ ವಹಿಸುತ್ತಾಳೆ ಎಂಬುದು ಅರ್ಥ. ಸಿಕ್ಕಾಪಟ್ಟೆ ಸುಣ್ಣ ಕೊಟ್ಬಿಟ್ರೆ ಇವಳು ಮನೆಯನ್ನು ಹೇಗೆ ನಿಭಾಯಿಸ್ತಾಳೋ ದೇವರಿಗೆ ಗೊತ್ತು ಎಂದು ಇದರ ಅರ್ಥ. ಅದರೆಂದರೆ ಹೆಣ್ಣಿನ ಗುಣ ಸುಣ್ಣದಲ್ಲಿ ನೋಡು ಎಂಬುದು ಈ ಒಂದು ಗಾದೆಯ ಒಳ ಅರ್ಥ. ದುಷ್ಟರನ್ನು ಕಂಡರೆ ದೂರ ಇರು. ಹೌದು, ದುಷ್ಟರು ಅಂದರೆ ಕೆಟ್ಟವರು.
ಮನಸ್ಸಿಂದ ಕೆಟ್ಟವರು, ಬಾಯಿಯಿಂದ ಕೆಟ್ಟವರು, ಅವರಿಗೆ ನಾವು ದೂರದಲ್ಲೇ ಇಟ್ಟರೆ ಒಳ್ಳೆಯದು. ಅದನ್ನು ಬಿಟ್ಟು ದುಷ್ಟರನ್ನು ನಾವು ಹತ್ತಿರ ಮಾಡಿಕೊಂಡರೆ ಅವರು ನಮಗೂ ತೊಂದರೆ ಕೊಡುತ್ತಾರೆ ಹಾಗೂ ನಮ್ಮ ಕೆಲಸ ಕಾರ್ಯಗಳಿಗೆ ಅಡೆತಡೆಗಳನ್ನು ಮಾಡುತ್ತಾರೆ. ಇಂತಹ ಒಂದು ಕೆಟ್ಟ ಮನಸ್ಸಿನ ಉಳ್ಳವರು ದುಷ್ಟರು. ಆದಷ್ಟು ನಾವು ತಿಳಿದುಕೊಂಡು ಅವರನ್ನು ದೂರದಲ್ಲೇ ಇಟ್ಟರೆ ನಮಗೆ ಹಾಗೂ ನಮ್ಮ ಮನಸ್ಸಿಗೆ ಒಳ್ಳೆಯದು. ಇದರಿಂದ ನಾವು ಸುಖವಾಗಿ ಇರಬಹುದು. ಅದನ್ನು ಬಿಟ್ಟು ದುಷ್ಟರನ್ನು ನಾವು ಸ್ನೇಹ ಮಾಡಿಕೊಂಡರೆ ಮುಂದೆ ನಮಗೆ ತೊಂದರೆ ಆಗುವುದು ಖಂಡಿತ. ಆದ್ದರಿಂದ ದುಷ್ಟರು ಎಂದು ತಿಳಿದಾಗ ಅವರನ್ನು ನಾವು ದೂರದಲ್ಲೇ ಇಡಬೇಕು. ಹಾಲು ಕುಡಿದು ಮಕ್ಕಳೇ ಬದುಕೋದಿಲ್ಲ, ಇನ್ನು ವಿಷ ಕುಡಿದ ಮಕ್ಕಳು ಬದುಕುತ್ತೇವೆ. ಅಂದರೆ ಹಾಲು ಕುಡಿದ ಮಕ್ಕಳು ಅಂದರೆ ಎಲ್ಲ ಮಕ್ಕಳು ಹಾಲು ಕುಡಿದೇ ಬೆಳೆ, ವಿಷ ಯಾವುದೇ ಮಕ್ಕಳು ಕುಡಿಯೋದಿಲ್ಲ. ಆಗ ಏನೆಂದರೆ ಇದರ ಅರ್ಥ, ಹಾಲು ಕುಡಿದ ಮಕ್ಕಳು ಅಂದರೆ ಒಳ್ಳೆಯ ಮಕ್ಕಳು, ಒಳ್ಳೆಯ ಬುದ್ಧಿವಂತರು, ಒಳ್ಳೆಯ ಜೀವನ ನಡೆಸುವ ಮಕ್ಕಳು ಎಂದು. ಅದೇ ವಿಷ ಕುಡಿದ ಮಕ್ಕಳು ಅಂದರೆ ಮಕ್ಕಳು ಬೆಳೆಯುತ್ತಾ ಬೆಳೆಯುತ್ತಾ ಕೆಟ್ಟ ಗುಣಗಳನ್ನು ಸೇರಿ ಹಾಗೂ ಅವರ ಅಭ್ಯಾಸ ಎಲ್ಲ ದುರಭ್ಯಾಸಗಳು ಸೇರಿ ದರೋಡೆ ಮಾಡುವುದು, ಕಳ್ಳತನ ಮಾಡುವುದು, ಮೋಸ ಮಾಡುವುದು, ಲಂಚ ತೆಗೆದುಕೊಳ್ಳುವುದು, ಇಂತಹ ಅನೇಕ ಕೆಟ್ಟ ಕೆಲಸಗಳನ್ನು ಮಾಡುವುದು, ಕುಡಿಯುವುದು, ಆಮೇಲೆ ಈ ಡ್ರಗ್ಸ್ ತಗೊಳ್ಳೋದು, ಇಂತಹ ಅನೇಕ ಕೆಟ್ಟ ಕೆಲಸಗಳನ್ನು ಮಾಡಿದರೆ ಅದು ಬದುಕಲು ಸಾಧ್ಯವೇ? ಹಾಲು ಕುಡಿದ ಮಕ್ಕಳು ಅಂದರೆ ಒಳ್ಳೆಯವರೇ ತುಂಬ ವರ್ಷ ಅಂದರೆ ಎಪ್ಪತ್ತೆಂಬತ್ತು ವರ್ಷ ಬದುಕುತ್ತಾರೆ. ಅದನ್ನು ಬಿಟ್ಟು ವಿಷ ಕುಡಿದ ಮಕ್ಕಳು ಅಂದರೆ ಕೆಟ್ಟ ಗುಣ ಉಳ್ಳವರು, ಕೆಟ್ಟ ಅಭ್ಯಾಸ ದುರಭ್ಯಾಸಗಳನ್ನು ಅಳವಡಿಸಿಕೊಂಡವರು ಹೆಚ್ಚು ದಿನ ಬದುಕಲು ಸಾಧ್ಯವೇ? ಅವರು ಹೆಚ್ಚು ಅಂದರೆ ಐವತ್ತು ನಲವತ್ತು ವರ್ಷ ಬದುಕುತ್ತಾರೆ. ಅಷ್ಟರಲ್ಲಿ ಅವರು ಕಳ್ಳತನ, ದರೋಡೆ, ಲಂಚ ಅದು ಇದು ಮಾಡಿ ಜೀವನವನ್ನು ಎಲ್ಲ ಕೆಡಿಸಿಕೊಂಡು ಜೈಲು ಪಾಲಾಗುತ್ತಾರೆ, ಇಲ್ಲದೆ ಹೋದರೆ ಮಶಾಣದ ಪಾಲಾಗುತ್ತಾರೆ. ಆದುದರಿಂದ ಹಾಲು ಕುಡಿದ ಮಕ್ಕಳು ಅಂದರೆ ಒಳ್ಳೆಯ ಅಭ್ಯಾಸ, ಒಳ್ಳೆಯ ರೀತಿ ಜೀವನ ನಡೆಸುವವರು ಹಾಲು ಕುಡಿದ ಮಕ್ಕಳು. ಅದೇ ವಿಷ ಕುಡಿದ ಮಕ್ಕಳು ಎಂದರೆ ಕೆಟ್ಟ ಅಭ್ಯಾಸ ದುರಭ್ಯಾಸಗಳನ್ನು ಮಾಡಿಕೊಂಡವರು ವಿಷ ಕುಡಿದ ಮಕ್ಕಳು ಎಂದು ನಾವು ತಿಳಿಯಬೇಕು. ಅದೇ ಈ ಗಾದೆಯ ಒಂದು ಅರ್ಥ. ಅಂದರೆ ಈ ಹಾಲು ಕುಡಿದ ಮಕ್ಕಳು ಹೆಚ್ಚಾಗಿ ಬದುಕುತ್ತಾರೆ. ವಿಷ ಅಂದರೆ ಕೆಟ್ಟ ಅಭ್ಯಾಸವನ್ನು ಅಭ್ಯಾಸ ಮಾಡಿಕೊಂಡವರು ಹೆಚ್ಚು ದಿನ ಬದುಕಲು ಸಾಧ್ಯವೇ ಇಲ್ಲ ಎಂಬುದೇ ಈ ಒಂದು ಗಾದೆಯ ಅರ್ಥ. ಬಂದದ್ದೆಲ್ಲ ಬರಲಿ, ಆ ಗೋವಿಂದನ ದಯೆ ಇರಲಿ ಅಂತ ನಾವು ಎಲ್ಲರೂ ಹೇಳುತ್ತೇವೆ. ಅಂದರೆ ಬಂದದ್ದೆಲ್ಲ ಬರಲಿ ಎಂದು ಕಷ್ಟ ಸುಖ ಎಲ್ಲವನ್ನೂ ಕೊಡುವನು ಆ ದೇವರೇ. ನಾವು ಏನು ಮಾಡಿರ್ತೇವೋ ಅದರ ಪ್ರತಿಫಲ ನಮ್ಮ ಪುನರ್ಜನ್ಮದ ಒಂದು ಕಷ್ಟ, ಸುಖ, ಪುಣ್ಯ, ಕರ್ಮ ಅದೆಲ್ಲ ಸೇರಿಕೊಂಡು ನಮ್ಮ ಈ ಒಂದು ಜೀವನದಲ್ಲಿ ಅನೇಕ ಕಷ್ಟಗಳು ಬರುತ್ತವೆ, ಸುಖದವೂ ಬರುತ್ತೆ. ನಾವು ಅದನ್ನು ಊಹಿಸಲು ಅಸಾಧ್ಯವಾಗಿರುತ್ತೆ. ಆದುದರಿಂದ ನಾವು ಏನೇ ಆಗಲಿ ಆ ಪರಮಾತ್ಮ, ಆ ಗೋವಿಂದ, ಆ ಬಾಲಾಜಿ, ತಿರುಪತಿ ಬಾಲಾಜಿಯನ್ನು ನೆನೆಸಿಕೊಳ್ಳುತ್ತೇವೆ. ಏನೆಂದರೆ ಏ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಎಂದು. ಅಂದರೆ ಆ ದೇವರ ಅಂದರೆ ಆ ದೇವರ ದಯೆ ಇದ್ದರೆ ನಾವು ಹೇಗೋ ನಮ್ಮ ಜೀವನವನ್ನು ನಡೆಸಬಹುದು. ಕಷ್ಟದಲ್ಲಿ ಸುಖದಲ್ಲಿ ನಾವು ಆ ದೇವರನ್ನು ನೆನೆಯಬೇಕು. ಹಾಗೂ ಕಷ್ಟ ಬಂದಾಗಲೂ ನಾವು ಆ ದೇವರನ್ನು ನೆನೆಯಬೇಕು. ನಾವು ಮಾಡಿದ ಪಾಪ ಪುಣ್ಯ ಪ್ರತಿಫಲ ನಮಗೆ ಕೊಟ್ಟೇ ಕೊಡುತ್ತಾನೆ ದೇವರು. ಆ ಅಂದಾಕ್ಷಣಕ್ಕೆ ನಾವು ಆ ಗೋವಿಂದನೇ ಅಂದರೆ ದೇವರಿಗೆ ನೆನೆಸದೇ ಇರಲು ಸಾಧ್ಯವಿಲ್ಲ. ಆದುದರಿಂದ ಏನೇ ಬರಲಿ, ಕಷ್ಟ ಬರಲಿ, ಸುಖ ಬರಲಿ, ಬಂದದ್ದೆಲ್ಲ ಬರಲಿ, ಆ ಗೋವಿಂದನೆಯ ದಯೆ ಇರಲಿ ಎಂಬುದು ನಾವು ಹೇಳುತ್ತೇವೆ. ಈ ಒಂದು ಸಂದರ್ಭದಲ್ಲಿ ನಾವು ಈ ಗಾದೆ ನಮಗೆ ನೆನಪಿಗೆ ಬರುತ್ತದೆ, ಬಂದದ್ದೆಲ್ಲ ಬರಲಿ, ಆ ಗೋವಿಂದನೆಯ ದಯೆ ಇರಲಿ. ಹೋದೆಯ ಪಿಚಾಸಿ ಅಂದರೆ ಬಂದೇ ಗವಾಕ್ಷಿಲಿ ಎಂದು. ಅಂದರೆ ಪಿಚಾಸಿ ಹೋಗಿ ಮತ್ತೆ ನಾವು ಕಷ್ಟಪಟ್ಟು ನಾವು ಆ ದೆವ್ವವನ್ನು ಓಡಿಸಿರುತ್ತೇವೆ. ಅದು ಮತ್ತೆ ಏನು ಮಾಡುತ್ತೆ, ಕಿಟಕಿ ಅಂದರೆ ಗವಾಕ್ಷಿ, ಗವಾಕ್ಷಿಯಿಂದ ಮತ್ತೆ ಬದುತ್ತಾನೆ. ಅಂದರೆ ಈ ಗಾದೆಯ ಒಂದು ಅರ್ಥ ಏನೆಂದರೆ, ನಾವು ಯಾವುದೋ ಒಂದು ಕಷ್ಟದಲ್ಲಿರುತ್ತೇವೆ, ಕಷ್ಟಪಟ್ಟು ಆ ಕಷ್ಟವನ್ನು ಪರಿಹಾರ ಮಾಡಿಕೊಂಡಿರುತ್ತೇವೆ. ಹೇಗೋ ನಾವು ಈ ಕಷ್ಟದಿಂದ ಪಾರಾಗುತ್ತಪ್ಪ, ಸಾಕು, ಇನ್ನು ನಾವು ಸುಖವಾಗಿ ಇರಬಹುದು ಎಂದು ಹೇಳಿ ನಾವು ಇನ್ನೇನು ನಾವು ಸುಖವಾಗಿ ಇರೋಣ ಎಂದು ಬಯಸುತ್ತಾ ಇರುತ್ತೇವೆ. ಅಷ್ಟರಲ್ಲಿ ಮತ್ತೆ ಆ ಒಂದು ಕಷ್ಟ ನಮ್ಮ ಹಿಂದೆ ಬರುತ್ತದೆ. ಅಂದಾಗ ನಾವು ಯಾವುದೇ ಒಂದು ಕಷ್ಟದಲ್ಲಿ ಇದ್ದಾಗ ಆ ಒಂದು ಕಷ್ಟ ಪರಿಹಾರ ಆಗುತ್ತೆ, ಮತ್ತೆ ನಂತರ ಮರುಕಳಿಸುತ್ತೆ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ, ಹೋದೆಯ ಪಿಚಾಸಿ ಎಂದರೆ ಬಂದೇ ಗವಾಕ್ಷಿಲಿ ಎಂದು. ಹೀಗೆ ಏನೆಂದರೆ, ಯಾರೋ ಒಬ್ಬರು ಮನೆಯಲ್ಲಿ ಬರುತ್ತಾರೆ, ಅವರು ನಮಗೆ ಇಷ್ಟವಿರುವುದಿಲ್ಲ, ಅವರು ಬಂದು ನಮಗೆ ತೊಂದರೆ ಕೊಡುತ್ತಾ ಇರುತ್ತಾರೆ. ನಮ್ಮ ಮನೆಯಲ್ಲೇ ಇದ್ದು ನಮಗೆ ತೊಂದರೆ ಕೊಡುತ್ತಾ ನಮಗೆ ಹಣ ಕೇಳುವುದು ಹಾಗೂ ಅವರನ್ನು ದಿನ ಬೆಳಗ್ಗೆ ಅವರ ಊಟ ತಿಂಡಿ ಎಲ್ಲವನ್ನು ನೋಡಿಕೊಳ್ಳಬೇಕು. ಬರೀ ನಮಗೆ ತೊಂದರೆ ಕೊಡುತ್ತಾ, ಆಗಲೇ ನಾವು ತೊಂದರೆಯಲ್ಲಿದ್ದಾಗ ಈ ರೀತಿ ಯಾರೋ ಒಂದು ಮನೆಯಲ್ಲಿದ್ದು ಇಲ್ಲ ಸಲ್ಲದ ತೊಂದರೆಯನ್ನು ಕೊಡುತ್ತಾ ಇರುತ್ತಾರೆ. ಹೇಗೋ ಕಷ್ಟಪಟ್ಟು ಅವ್ರನ್ನ ನಾವು ಕಳಿಸಿಕೊಡುತ್ತೇವೆ. ಕಳಿಸಿದ ಹೋದ ಮಾರನೇ ದಿನವೇ ಮತ್ತೆ ಬರುತ್ತಾನೆ, ನೆಲ್ಲ ನಾನು ಊರಿಗೆ ಹೋಗಲಿಲ್ಲ, ಇಲ್ಲೇ ಇನ್ನೂ ಒಂದು ಮೂರು ನಾಲ್ಕು ದಿನ ಇರುತ್ತೇನೆ ಎಂದರೆ, ಅಂತಹ ಸಮಯದಲ್ಲಿ ಹೋದೆಯ ಪಿಚಾಸಿ ಎಂದರೆ ಬಂದೆ ಗವಾಕ್ಷಿಲಿ ಎಂದಾಗ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ. ಬಡವರ ಕೋಪ ದವಡೆ ಮೇಲೆ. ಹೌದು, ಬಡವರು ಕೋಪ ಮಾಡಿಕೊಳ್ಳದೆ ಯಾರು ಕೇಳುತ್ತಾರೆ? ಯಾರೂ ಕೇಳುವುದಿಲ್ಲ. ಆ ಕೋಪವನ್ನು ಮಾಡಿಕೊಂಡಾಗ ನಾವು ನಮ್ಮ ದವಡೆ ಅಂದರೆ ನಮ್ಮ ಬಾಯಲ್ಲಿ ನಾವು ಕಚ್ಚಿಕೊಂಡಾಗ ನಮಗೆ ದವಡೆಗೆ ನೋವಾಗುತ್ತೆ ಹೊರತು ಇನ್ಯಾರಿಗೂ ತೊಂದರೆ ಆಗುವುದಿಲ್ಲ. ಅಂದರೆ ಬಡವರು ಕೋಪ ಮಾಡಿಕೊಂಡರೆ ಯಾರು ಕೇಳುತ್ತಾರೆ? ಯಾರೂ ಕೇಳುವುದಿಲ್ಲ. ಆ ಕೋಪ ಮಾಡಿದಾಗ ನಮ್ಮ ಮನಸ್ಸು ನಮ್ಮ ದೇಹ ಕೆಡುವುದು ನಮ್ಮ ದೇಹವೇ ಹೊರತು ಬೇರೆಯವರದಲ್ಲ. ಅದೇ ಶ್ರೀಮಂತರು ಕೋಪ ಮಾಡಿಕೊಂಡಾಗ ಯಾರು ಇರುತ್ತಾರೆ ಅವರ ಮುಂದೆ ಕೋಪವನ್ನು ಹಾಕಿ ಅವರಿಗೆ ಹೊಡೆಯುತ್ತಾರೆ, ಬಡಿಯುತ್ತಾರೆ, ಬೈಯುತ್ತಾರೆ. ಆದರೆ ಬಡವನಾದವನು ಕೋಪ ಬಂದಾಗ ಯಾರಿಗೆ ಹೊಡೆಯಲು ಬಡಿಯಲು ಸಾಧ್ಯ? ಯಾರು ಕೇಳುತ್ತಾರೆ? ಮನೆಯಲ್ಲಿ ಮಕ್ಕಳು ಕೇಳುವುದಿಲ್ಲ, ಹೆಂಡತಿಯು ಕೇಳುವುದಿಲ್ಲ. ಆ ಕೋಪ ಬಂದಾಗ ತಾನೇ ದವಡೆಯನ್ನು ಕಚ್ಚಿಕೊಳ್ಳುತ್ತಾನೆ. ಆಗ ತನ್ನ ದೇಹಕ್ಕೆ ಅದು ತೊಂದರೆ ಆಗುತ್ತೆ. ಅಂದರೆ ಶ್ರೀಮಂತರು ಕೋಪ ಬಂದಾಗ ಆ ಕೋಪವನ್ನು ಯಾರಿಗಾದರೂ ತೋರಿಸಬಹುದು, ಆದರೆ ಬಡವ ಮಾತ್ರ ಯಾರಿಗೆ ತೋರಿಸಲು ಸಾಧ್ಯವಿಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ, ಬಡವನ ಕೋಪ ದವಡೆಗೆ ಮೂಲ ಎಂದು. ಸುಖ ಬಂದಾಗ ಹಿಗ್ಗಬೇಡ, ಕಷ್ಟ ಬಂದಾಗ ಕುಗ್ಗಬೇಡ. ಹೌದು, ಸುಖವಿರಲಿ ದುಃಖವಿರಲಿ ನಾವು ಯಾವಾಗಲೂ ಒಂದೇ ರೀತಿ ಇರಬೇಕು. ಯಾವುದೇ ರೀತಿಯಲ್ಲಿ ನಾವು ಮನಸ್ಸಿಗೆ ಹಾಗೆ ದೇಹಕ್ಕಾಗಿ ತೊಂದರೆಯನ್ನು ಕೊಡಬಾರದು. ಕಷ್ಟ ಬರುವುದು ಒಂದು ಕಾಲ, ಸುಖ ಬರುವುದು ಒಂದು ಕಾಲ. ಕಷ್ಟ ಸುಖ ಎರಡಕ್ಕೂ ನಾವು ಸಮಾನಾಂತರವಾಗಿ ನೋಡಬೇಕು. ಆರೋಗ್ಯ ಚೆನ್ನಾಗಿರುತ್ತೆ ಹಾಗೂ ನಮ್ಮ ಮನಸ್ಸಿಗೂ ನಮ್ಮ ದೇಹಕ್ಕೂ ಸುಖವಾಗಿರುತ್ತದೆ. ಸುಖ ಬಂದಾಗ ಹೆಚ್ಚಾಗಿ ಮೆರೆದಾಡಿ ಸಿಕ್ಕಾಪಟ್ಟೆ ನಾವು ಏನೇನೋ ಇಲ್ಲ ಸಲ್ಲದ ದುರಭ್ಯಾಸಗಳನ್ನು ಮಾಡಿಕೊಂಡು ತುಂಬಾ ನಾವು ಹಿಗ್ಗುವುದು. ಹಿಗ್ಗುವುದು ಅಂದರೆ ತುಂಬ ಜಂಬ ತೋರಿಸಿಕೊಳ್ಳುವುದು, ಶ್ರೀಮಂತಿಕೆಯನ್ನು ತೋರಿಸುವುದು ಹಾಗೂ ಇದ್ದ ಹಣವೆಲ್ಲ ಖರ್ಚು ಮಾಡುವುದು, ಹೀಗೆ ಮಾಡಿಕೊಳ್ಳುವುದು. ಅಂದರೆ ಜಂಬ ಅಂದರೆ ಶ್ರೀಮಂತಿಕೆ, ತೋರಿಕೆ ಮಾಡಿಕೊಳ್ಳುವುದು ಬೇಡ. ತೋರಿ ನಾವು ಬಡವರಾಗಿದ್ದರೂ ನಮ್ಮ ಒಂದು ಯೋಗ್ಯತೆಯನ್ನು ಯಾರಿಗೂ ತೋರಿಸಿಕೊಳ್ಳಬಾರದು. ಸಿರಿತನವಿರಲಿ ಬಡತನವಿರಲಿ ಯಾವಾಗಲೂ ನಾವು ಒಂದೇ ರೀತಿ ಇರಬೇಕು. ಆಗಲೇ ನಮ್ಮ ಮನಸ್ಸು ನಮ್ಮ ದೇಹ ಒಂದಾಗಿರಲು ಸಾಧ್ಯ. ಅಂದರೆ ಶ್ರೀಮಂತಿಕೆ ಬಂದಾಗ ಸುಖ ಬಂದಾಗ ಒಂದೇ ರೀತಿ ಇರಬೇಕು. ಶ್ರೀಮಂತಿಕೆ ಬಂದಾಗ ನಾವು ಹಿಗ್ಗುವುದು, ಹಿಗ್ಗುವುದು ಅಂದರೆ ನಾವು ಉಬ್ಬಿ ಹೋಗುವುದು, ಸುಖ ಬಂದಾಗ ಬಾಯಿಗೆ ಬಂದಾಗ ಮಾತನಾಡುವುದು, ಹೀಗೆಲ್ಲ ಮಾಡಿದರೆ ಪ್ರಯೋಜನವಿಲ್ಲ. ಅದೇ ಬಡತನ ಬಂದಾಗ ನಾವು ನಾವು ಬಡವರಾಗಿದ್ದೇವೆಂದು ಯೋಚಿಸಿ ನಾವು ಕುಗ್ಗುವುದು ಬೇಡ. ಒಂದೇ ರೀತಿ ಇರಲಿ. ದೇವರು ನಮಗೆ ಏನು ಕೊಟ್ಟಿರುತ್ತಾನೋ, ಹೆಚ್ಚಾಗಿ ಏನು ಶ್ರೀಮಂತಿಕೆ ಇದ್ದಾಗ ನಾವು ತುಪ್ಪ ಬೆಣ್ಣೆ ಎಲ್ಲ ಆಹಾರಗಳನ್ನು ಚೆನ್ನಾಗಿ ತಿನ್ನಬಹುದು. ಹಾಗೂ ಬಡತನ ಇದ್ದಾಗ ಅನ್ನ ಸಾಂಬಾರು ತಿನ್ನಬಹುದು. ಎರಡೂ ಆರೋಗ್ಯಕ್ಕೆ ಒಳ್ಳೆಯದೇ. ಆದರೆ ಯಾವಾಗಲೂ ನಾವು ಇರುವುದು ಒಂದೇ ರೀತಿ ಇರಬೇಕು. ನಮ್ಮ ನಾಲಿಗೆಗೂ ಸಹ ಒಂದೇ ಒಂದು ಹಿಡಿತದಲ್ಲಿ ಇರಬೇಕು. ಬಡತನ ಬರಲಿ, ಸಿರಿತನ ಇರಲಿ, ಒಂದೇ ರೀತಿ ಇದ್ದರೆ ಅವನು ಬಾಳು ಉತ್ತಮವಾಗಿರುತ್ತೆ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ. ಸುಖ ಬಂದಾಗ ಹಿಗ್ಗುವುದು, ಬಡತನ ಬಂದಾಗ ಕುಗ್ಗುವುದು ಬೇಡ ಎಂದು ಈ ಒಂದು. ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ. ಹೌದು, ಹಾಗಲಕಾಯಿ ತುಂಬ ಕಹಿ, ಬೇವಿನಕಾಯಿ ಸಹ ಕಹಿನೇ. ಅಂದರೆ ಆ ಈಗಾಗಲೇ ಒಬ್ಬ ಕಳ್ಳ ಇರುತ್ತಾನೆ. ಆ ಕಳ್ಳ ಈಗಾಗಲೇ ಸುಳ್ಳು ಹೇಳಿ ದರೋಡೆ ಮಾಡಿ ಏನೇನೋ ಮಾಡಿರುತ್ತಾನೆ. ಅವನು ಸಾಕ್ಷಿ ಯಾರಿಗೆ ಕೊಡುತ್ತಾನೆ? ಅದೇ ಅವನೇ ರೀತಿ ಇರುವ ಒಂದು ದೊಡ್ಡ ಕಳ್ಳಿಗೆ ಸಾಕ್ಷಿ ಕೊಡುತ್ತಾನೆ. ಏನೆಂದರೆ ಇವನು ತುಂಬ ಒಳ್ಳೆಯವನು ಎಂದು. ಅಂದರೆ ಹಾಗಲಕಾಯಿ ಕಹಿ, ಬೇವಿನಕಾಯಿನೂ ಕಹಿ. ಈ ರೀತಿ ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಎಂದರೆ ಒಬ್ಬ ದೊಡ್ಡ ಕಳ್ಳ ಇನ್ನೊಬ್ಬ ಸಣ್ಣ ಕಳ್ಳನಿಗೆ ಸಾಕ್ಷಿ ಹೇಳಕ್ಕೆ ಹೋಗುವುದು. ಅಂದರೆ ಇವನು ತುಂಬ ಒಳ್ಳೆಯವನು, ಇವನನ್ನು ಬಿಟ್ಟು ಬಿಡಿ ಎಂದು ಹೇಳುವುದು. ಈ ರೀತಿ ಹೇಳಿದಾಗ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ. ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂದರೆ ಎರಡೂ ಕಹಿ ಪದಾರ್ಥವೇ. ಅಂದರೆ ಅದಕ್ಕೆ ಇದು ಸಾಕ್ಷಿ ಹೇಳಿದಾಗ ಎಲ್ಲರೂ ನಗುತ್ತಾರೆ. ಆ ನಕ್ಕಿದಾಗ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಎಂದು. ರಾತ್ರಿ ಕಂಡು ಬಾವಿಗೆ ಹಗಲು ಹೋಗಿಬಿದ್ರಂತೆ. ಅಂದರೆ ಈಗಾಗಲೇ ನಾವು ಒಬ್ಬರ ವಿಷಯದಲ್ಲಿ ಎಲ್ಲವನ್ನೂ ತಿಳಿದಿರುತ್ತೇವೆ. ಇವನು ಮಹಾಕಳ್ಳ, ಮಹಾ ಮೋಸಗಾರ, ಇವನು ಹೇಳೋದೆಲ್ಲ ಬರೀ ಸುಳ್ಳು ಸುಳ್ಳು ಎಂದು ನಮಗೆ ಗೊತ್ತೇ ಇರುತ್ತೆ. ಆದರೂ ಮಾರನೇ ದಿನ ಬೆಳಗ್ಗೆ ಹೋಗಿ ಅವನ ಹತ್ರ ನಾವು ಹಣದ ವ್ಯವಹಾರ ಮಾಡುವುದು ಹಣದ ವ್ಯವಹಾರ ಮಾಡುವುದು ನಮ್ಮ ಸುಖ ದುಃಖವನ್ನು ಹೇಳಿಕೊಳ್ಳುವುದು. ಅಂದರೆ ಹೋಗಿ ಹೋಗಿ ಅವನು ಕೆಟ್ಟ ಮನುಷ್ಯ ಎಂದು ನಮಗೆ ತಿಳಿದೇ ಇರುತ್ತದೆ. ಆದರೂ ಅವನ ಹತ್ತಿರ ಹೋಗಿ ನಾವು ಹಣದ ವ್ಯವಹಾರ ಮಾಡಿದರೆ ಅವನು ನಮಗೆ ಮೋಸ ಮಾಡುವುದು ಖಂಡಿತ. ಆದುದರಿಂದ ರಾತ್ರಿ ಕಂಡ ಬಾವಿ ಅಂದರೆ ಒಂದು ಬಾವಿ ಅಂದರೆ ಹಳ್ಳ. ನಮಗೆ ರಾತ್ರಿ ಗೊತ್ತಿರುತ್ತೆ ಅದು ಹಳ್ಳ, ಅಲ್ಲಿ ಬಿದ್ದರೆ ನಾವು ಮತ್ತೆ ಬರುವುದು ಸಾಧ್ಯವಿಲ್ಲ, ನಮ್ಮ ಸಾವು ಖಂಡಿತ ಎಂದು. ಅದೇ ರೀತಿ ಹಗಲು ಹೊತ್ತು ಹೋಗಿ ಅಲ್ಲೇ ನಾವು ಹೋದಾಗ ಏನನಿಸುತ್ತೆ, ನಾವು ರಾತ್ರಿ ಕಂಡ ಬಾವಿಗೆ ಹಗಲು ಹೋಗಿ ಬಿದ್ದರು ಅಂದರೆ ನಾವು ರಾತ್ರಿ ನೋಡಿದ್ದೇವೆ ಅದು ಬಾವಿ ಎಂದು, ಹಗಲು ಹೊತ್ತಿನಲ್ಲಿ ಹೋಗಿ ಅಲ್ಲೇ ಬಾವಿಗೆ ನಾವು ಬೀಳುತ್ತೇವೆ ಎಂದರು ನಮಗೆ ಗೊತ್ತಿರುತ್ತೆ ಆ ಮನುಷ್ಯ ಕೆಟ್ಟವನು ಎಂದು. ಆದರೂ ಅವನ ಹತ್ತಿರ ಹೋಗಿ ಹಣದ ವ್ಯವಹಾರವೋ ಇಲ್ಲ ಬೇರೆ ಯಾವುದೇ ವ್ಯವಹಾರವನ್ನು ಮಾಡಿದರೆ ಆಗ ನಮಗೆ ತೊಂದರೆ ಆಗುವುದು ಖಂಡಿತ. ಆದ್ದರಿಂದ ಅದು ಬಾವಿ ಎಂದು ತಿಳಿದಾಗ ನಾವು ಅಲ್ಲಿ ಹತ್ತಿರ ಹೋಗಿ ನಿಂತರೆ ಹಾಗೂ ಅಲ್ಲಿ ಬಾವಿಗೆ ಬಿದ್ದರೆ ನಮ್ಮ ಸಾವು ಖಂಡಿತ, ಅಂದರೆ ನಮಗೆ ತೊಂದರೆ ಖಂಡಿತ. ಆದ್ದರಿಂದ ರಾತ್ರಿ ಕಂಡ ಬಾವಿಗೆ ಹಗಲು ಬೀಳುವುದು ಇದು. ಅಲ್ಪವಿದ್ಯೆ ಮಹಾಗರ್ವಿ.
ಹೌದು, ಈ ಅರ್ಧಂಬರ್ಧ ಓದಿರುತ್ತಾರಲ್ಲ ಅವರಿಗೆ ನಾವು ಹಾಫ್ ಬಾಯ್ಲ್ಡ್ ಎಗ್ ಎಂದು ಹೇಳುತ್ತೇವೆ. ಅಂದರೆ ಅವರಿಗೆ ಯಾವುದೇ ವಿಷಯ ಪೂರ್ತಿ ಗೊತ್ತಿರುವುದಿಲ್ಲ, ಆದರೆ ಅವರು ಎಲ್ಲ ವಿಷಯ ಗೊತ್ತಿರುವಂತೆ ನಟನೆ ಮಾಡುತ್ತಾರೆ. ಅಂದರೆ ಯಾವುದೇ ವಿಷಯವಾಗಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಂಡು ಮಾತಾಡಬೇಕು. ಅದನ್ನು ಬಿಟ್ಟು ಆ ಒಂದು ವಿಷಯದಲ್ಲಿ ನಮಗೆ ಅರ್ಧಂಬರ್ಧ ಗೊತ್ತಿರುತ್ತೆ. ಅರ್ಧಂಬರ್ಧ ಅಂದರೆ ಅವರು ವಿದ್ಯೆ ಅರ್ಧಂಬರ್ಧ ಇರುತ್ತೆ, ಪೂರ್ತಿ ಗೊತ್ತಿರುವುದಿಲ್ಲ. ಆದರೂ ಆ ವಿದ್ಯೆಯಲ್ಲಿ ಅವರು ಸಂಪೂರ್ಣ ಒಂದು ಮಾಹಿತಿಯನ್ನು ತಿಳಿದುಕೊಂಡಿರುವುದಿಲ್ಲ. ಏನು ತಿಳಿದುಕೊಂಡು ಇದ್ದರೂ ನಮಗೆ ಎಲ್ಲ ಗೊತ್ತು, ಪ್ರಪಂಚದಲ್ಲಿ ಏನು ನಡೆಯುತ್ತೆ ಎಲ್ಲ ಗೊತ್ತು ಎಂದು ತಿಳಿದುಕೊಂಡು ಜಂಬವನ್ನು ಮಾಡಿಕೊಳ್ಳುತ್ತಾರೆ. ಕೆಲವರು ಈ ರೀತಿ ಮಾತನಾಡಿದಾಗ ಅವನಿಗೆ ಏನು ತಿಳಿಸುತ್ತೇವೆ ಅಂದರೆ, ಇವನು ಒಬ್ಬ ಅಲ್ಪ ವಿದ್ಯೆ ಕಲಿತಿರುವನು, ಇವನಿಗೆ ಮಹಾಗರ್ವ ಇದೆ, ಅಲ್ಪ ಸ್ವಲ್ಪ ಓದಿ ಎಲ್ಲವನ್ನೂ ತಿಳಿದುಕೊಂಡವರಂತೆ ಮಾತಾಡುತ್ತಾನೆ, ಇವನು ಒಬ್ಬ ಜ್ಞಾನಿ ಅಲ್ಲ. ಅಂದರೆ ಇವನು ಪೂರ್ತಿ ಓದಿದವನು ಅಲ್ಲ, ಅಲ್ಪ ಸ್ವಲ್ಪ ಕಲಿತಿರುವನು. ಅಂದರೆ ತುಂಬಿದ ಕೊಡ ತುಡುಕುವುದಿಲ್ಲ ಎಂದು ಹೇಳುವುದಿಲ್ಲವೇ, ಅದೇ ರೀತಿ ಈ ಒಂದು ಅಲ್ಪವಿದ್ಯೆ ಕಲಿತಿರುವವರು ವಿಪರೀತ ಮಾತನಾಡುತ್ತಾರೆ, ಎಲ್ಲವನ್ನೂ ಗೊತ್ತಿರುವಂತೆ ಮಾತಾಡುತ್ತಾರೆ. ಅವರು ಯಾವ ರೀತಿ ತುಂಬಿದ ಕೊಡ ತುಳುಕುವುದಿಲ್ಲ, ಅರ್ಧ ಕೊಡ ಇದ್ದರೆ ಶಬ್ದ ಜಾಸ್ತಿ. ಅದೇ ರೀತಿ ಈ ಸ್ವಲ್ಪ ಓದಿದವರು ಹೆಚ್ಚಾಗಿ ಮಾತನಾಡುತ್ತಾರೆ. ಎಲ್ಲವನ್ನೂ ಹೋಗಿ ಪರಿಪೂರ್ಣರಾದ ಜ್ಞಾನಿಗಳಾದರೆ ಅವರು ಸಾವಿರಕ್ಕೆ ಒಂದೇ ಮಾತಾಡುತ್ತಾರೆ. ಅದನ್ನು ಬಿಟ್ಟು ಬಕ್ಕ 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 ಅಂತ ಬಾಯಿ ಬಡಿದುಕೊಳ್ಳುವುದು ಈ ಅಲ್ಪ ವಿಜ್ಞಾನಿಗಳೇ. ಆದುದರಿಂದ ಮಹಾಗರ್ವಿ, ಅಲ್ಪ ವಿದ್ಯೆ ಮಾಡಿದವನು ಮಹಾಗರ್ವಿ ಆಗಿರುತ್ತಾನೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಹೂವಿನಿಂದ ನಾರು ಸ್ವರ್ಗ ಸೇರೋದು ಅಂದರೆ ಹೂವು ಪವಿತ್ರವಾಗಿ ನಾವು ದೇವರಿಗೆ ಪೂಜಿಸಲು ನಾವು ಉಪಯೋಗಿಸುತ್ತೇವೆ. ಆ ಹೂವನ್ನು ನಾವು ಕಟ್ಟಬೇಕಾದರೆ ಒಂದು ನಾರನ್ನು ಉಪಯೋಗಿಸುತ್ತೇವೆ. ನಾರು ಎಂದರೆ ದಾರವೂ ಆಗಬಹುದು. ಹಳೆ ಕಾಲದಲ್ಲಿ ನಾರನ್ನು ಉಪಯೋಗಿಸುತ್ತಿದ್ದರು, ಈಗ ದಾರವನ್ನು ಉಪಯೋಗಿಸುತ್ತಾರೆ. ಆ ಹೂವಿನ ಕಟ್ಟಲು ನಾರನ್ನು ಉಪಯೋಗಿಸಿದಾಗ ನಾವು ದೇವರಿಗೆ ಆ ಹೂವಿನ ಹಾರವನ್ನು ಅರ್ಪಿಸಿದಾಗ ಅದು ದೇವರಿಗೆ ಸಹ ಆ ನಾರು ಸಹ ಸೇರುತ್ತೆ. ಅಂದರೆ ಯಾರೋ ಒಬ್ಬ ಒಳ್ಳೆಯ ಜ್ಞಾನಿಗಳು, ಒಳ್ಳೆಯ ವಿದ್ಯಾವಂತರು, ಅವರ ಜೊತೆ ನಾವು ಸ್ನೇಹ ಮಾಡಿಕೊಂಡಾಗ ಅವರಿಂದ ನಾವು ಅಲ್ಪ ಸ್ವಲ್ಪ ವಿದ್ಯೆಯನ್ನು ಸಹ ಕಲಿಯಬಹುದು. ಅದರಿಂದ ನಾವು ಅವರ ಜೊತೆಯಲ್ಲಿದ್ದಾಗ ಅವರು ಎಲ್ಲಿ ಹೋಗುತ್ತಾರೋ ಅಲ್ಲೆಲ್ಲ ನಾವು ಹೋಗಬಹುದು. ಅದೇ ರೀತಿ ಯಾವುದೇ ಒಬ್ಬ ಒಂದು ಒಳ್ಳೆಯ ಕೆಲಸ ಮಾಡುವ ವ್ಯಕ್ತಿ ಇದ್ದರೆ ಅವನ ಜೊತೆಯಲ್ಲಿ ನಾವು ಸ್ನೇಹ ಮಾಡಿಕೊಂಡರೆ, ಅವರ ಒಂದು ಅನುಭವವನ್ನು ನಾವು ಪಡೆದುಕೊಂಡರೆ, ಅವರಿಂದ ಅಂದರೆ ಆ ಹೂವಿನಿಂದ ನಾರು ಯಾವ ರೀತಿ ಸ್ವರ್ಗಕ್ಕೂ ಹೋಗುತ್ತೋ ಅದೇ ರೀತಿ ಆ ಮಹಾವಿದ್ಯಾವಂತರು, ಜ್ಞಾನಿಗಳು, ಮಹಾತ್ಮರು ಇದ್ದ ಇದ್ದ ಕಡೆ ನಾವು ಹೋಗಿ ಅವರ ಅನುಭವ, ಅವರ ಮಾತುಗಳನ್ನು ಕೇಳಿಕೊಂಡಾಗ ನಾವು ಅಲ್ಪ ಸ್ವಲ್ಪವಾದರೂ ನಾವು ಸಹ ಅವರ ಜೊತೆಯಲ್ಲಿ ಸ್ವರ್ಗಕ್ಕೆ ಹೋಗಬಹುದು. ಅಂದಾಗ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ.
ಸ್ವರ್ಗಕ್ಕೆ ಸೇರಿತು. ಅಂದರೆ ಒಳ್ಳೆಯವರ ಜೊತೆ ಇದ್ದಾಗ ನಾವು ಒಳ್ಳೆಯರಾಗುತ್ತೇವೆ, ನಾವು ಒಂದು ಸ್ವರ್ಗಕ್ಕೆ ಅಂದರೆ ಒಂದು ಒಳ್ಳೆಯತನವನ್ನು ಪಡೆಯುತ್ತೇವೆ ಎಂಬುದೇ ಈ ಒಂದು ಗಾದೆಯ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಹೌದು, ಕೆಲವರು ಏನು ಮಾಡುತ್ತಾರೆ, ಅವರಿಗೆ ಅನುಕೂಲವಾಗುವವರು ಜೊತೆಯಲ್ಲಿದ್ದರೆ ಅವರಿಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡುತ್ತಾರೆ. ಅದೇ ಇನ್ನೊಬ್ಬರು ಯಾರಾದರೂ ಅವರ ಜೊತೆಯಲ್ಲಿದ್ದರೂ ಅವರಿಗೆ ಸಹಾಯವನ್ನು ಮಾಡುವುದಿಲ್ಲ. ಅಂದರೆ ಯಾರೇ ಆಗಲಿ ನಾವು ಎಲ್ಲರಿಗೂ ಸಮಾನವಾಗಿ ಕಾಣಬೇಕು. ಅದೇ ಒಂದು ಪಾಠಶಾಲೆಯಲ್ಲೂ ಸಹ ಯಾರೋ ಕೆಲವು ವಿದ್ಯಾರ್ಥಿಗಳಿಗೆ ಆ ಟೀಚರು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ, ಅವರಿಗೆ ಚೆನ್ನಾಗಿ ಪ್ರೀತಿಯಿಂದ ಮಾತನಾಡುವುದು, ಅವರಿಗೆ ಪಾಠ ಮಾಡುವುದು ಎಲ್ಲವನ್ನೂ ಮಾಡುತ್ತಾರೆ. ಅದೇ ಕೆಲವು ಹುಡುಗರಿಗೆ ಅವರು ತಿರಸ್ಕಾರದಿಂದ ನೋಡುತ್ತಾರೆ, ಇವನು ಸರಿಯಿಲ್ಲ ಎಂದು ಭಾವಿಸಿ ಅವರಿಗೆ ತೊಂದರೆಯನ್ನು ಕೊಡುತ್ತಾರೆ. ಅದೇ ರೀತಿ ಮನೆಯಲ್ಲೂ ಸಹ ಅಣ್ಣ ತಮ್ಮಂದಿರಿಗೆ ತಂದೆ ತಾಯಿಗಳು ಒಂದೇ ರೀತಿ ನೋಡಿಕೊಳ್ಳುವುದಿಲ್ಲ. ಕೆಲವು ಮಕ್ಕಳಿಗೆ ಅವರು ಸರಿಯಾಗಿ ಪ್ರೀತಿ ತೋರಿಸುವುದಿಲ್ಲ, ಕೆಲವು ಮಕ್ಕಳಿಗೆ ಹೆಚ್ಚು ಪ್ರೀತಿ ತೋರಿಸುತ್ತಾರೆ. ಹಾಗೂ ಕೆಲಸ ಮಾಡುವ ಜಾಗದಲ್ಲೂ ಸಹ ಅಧಿಕಾರಿಗಳು ಕೆಲವೊಂದು ಸಿಬ್ಬಂದಿಗಳಿಗೆ ಪ್ರೀತಿಯಿಂದ ನೋಡಿಕೊಳ್ಳುವುದು, ಅವರಿಗೆ ಎಲ್ಲ ರೀತಿಯ ಅನುಕೂಲವನ್ನು ಮಾಡಿಕೊಳ್ಳುತ್ತಾರೆ. ಅದೇ ಕೆಲವು ಸಿಬ್ಬಂದಿಗೆ ಅವರು ತೊಂದರೆಯನ್ನು ಕೊಡುತ್ತಾರೆ, ಇಲ್ಲ ಸಲ್ಲದ ಸುಳ್ಳು ಹೇಳಿ ಅವರಿಗೆ ಕೆಲಸದಿಂದ ತೆಗೆದುಹಾಕುವುದು, ಆಮೇಲೆ ಅವರ ಸಂಬಳವನ್ನು ನಿಲ್ಲಿಸುವುದು, ಹೀಗೆ ಅನೇಕ ತೊಂದರೆಯನ್ನು ಕೊಡುತ್ತಾರೆ. ಅದೇ ರೀತಿ ನಾವು ದೇವಸ್ಥಾನಕ್ಕೂ ಹೋದರೂ ಸಹ ಅಷ್ಟೇ, ನಾವು ನೂರು ರೂಪಾಯಿ ದಕ್ಷಿಣೆ ಹಾಕಿದರೆ ಆ ದೇವರ ಮೇಲೆ ಇರುವ ಆಹಾರವನ್ನೇ ತೆಗೆದುಕೊಂಡು, ಹೂವನ್ನೇ ತೆಗೆದುಕೊಂಡು ನಮಗೆ ಕೊಡುತ್ತಾರೆ. ಅದೇ ನಾವು ಒಂದು ರೂಪಾಯಿ ದಕ್ಷಿಣೆ ಹಾಕಿದರೆ ಒಂದು ಹೂವು ಕೊಡುವುದಕ್ಕೂ ಅವರು ಹಿಂದೆ ಮುಂದೆ ನೋಡುತ್ತಾರೆ. ಈಗ ನೋಡಿ, ಈ ದೇವರ ಹತ್ತಿರನೂ ತಾರತಮ್ಯ ಮಾಡುತ್ತಾರೆ. ಶ್ರೀಮಂತರು ಬಂದರೆ ಅವರಿಗೆ ಕುಂಭಾಭಿಷೇಕದಿಂದ ಕರೆದುಕೊಂಡು ಹೋಗುತ್ತಾರೆ. ಅದೇ ಬಡವರು ಹೋದರೆ ಅವರಿಗೆ ತೀರ್ಥವನ್ನು ಕೊಡಲು ಹಿಂದೆ ಮುಂದೆ ನೋಡುತ್ತಾರೆ. ಇಂತಹ ಅನೇಕ ಕಡೆಗಳಲ್ಲಿ ಈ ಈ ರೀತಿಯ ಅನುಭವ ಆಗಿರುತ್ತೆ. ಈ ಒಂದು ಸಮಯದಲ್ಲಿ ಒಂದು ಕಣ್ಣಿಗೆ ಬೆಣ್ಣೆ ಅಂದರೆ ಒಳ್ಳೆಯದು ಮಾಡುವುದು, ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚುವುದು. ಅಂದರೆ ಎರಡೂ ಕಣ್ಣು ಒಂದೇ ಕಡೆ ಇರುತ್ತೆ, ಆದರೂ ಆ ಎರಡಕ್ಕೂ ತಾರತಮ್ಯ ಮಾಡುವುದು. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಈ ರೀತಿ ಜನರು ಹೆಚ್ಚು ಜನ ಇರುತ್ತಾರೆ. ನಾವು ಜೀವನದಲ್ಲಿ ಅನುಭವ ಆಗಿರುತ್ತೆ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನಮಗೆ ನೆನಪಿಗೆ ಬರುತ್ತದೆ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ನೋಡಿದ್ರಲ್ಲ ಸ್ನೇಹಿತರೆ, ಈ ಗಾದೆಯ ಅರ್ಥ ಎಷ್ಟೊಂದಿದೆ. ಎಷ್ಟು ಗಾದೆಗಳಲ್ಲಿ ಎಷ್ಟು ಅರ್ಥವಿರುತ್ತದೆ. ಒಂದು ಸಣ್ಣ ಒಂದು ಎರಡು ವಾಕ್ಯಗಳಿರುತ್ತೆ, ಅದರಲ್ಲಿ ಸಾವಿರಾರು ಅರ್ಥ ಇರುತ್ತೆ. ಈ ಗಾದೆಗಳ ಅರ್ಥವನ್ನು ತಿಳಿದುಕೊಂಡು ನಮ್ಮ ಜೀವನದಲ್ಲಿಯೂ ನಾವು ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡರೆ ನಮ್ಮ ಜೀವನ, ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗಿರುತ್ತಾರೆ. ಅದರಲ್ಲಿ ನಾನು ಇನ್ನು ಮುಂದಿನ ಗಾದೆಗಳನ್ನು ಹೇಳುತ್ತಾನೆ. ಈಗ ಈ ಜನಪ್ರಿಯ ಗಾದೆಗಳು ಭಾಗ ಎಂಟನ್ನು ಕೊನೆಗೊಳಿಸುತ್ತಾ ಹಾಗೂ ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನನ್ನ ಒಂದು channel Sathyapriya K G L six two one ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಬೆಲ್ ಬಟನನ್ನು ಒತ್ತಿ ನಿಮ್ಮ ಪ್ರೋತ್ಸಾಹ ನನಗೆ ನೀಡಿ. ಇಂತಹ ಗಾದೆಗಳನ್ನು ಒಂದು ಸಾಮಾನ್ಯವಾದ ಜನರಿಗೂ ತಿಳಿಸುವಂತೆ ಸಾಮಾನ್ಯವಾದ ಒಂದು ಅರ್ಥದಲ್ಲಿ ನಿಮಗೆ ತಿಳಿಸಲು ನಾನು ಇಷ್ಟಪಡುತ್ತೇನೆ. ನಿಮಗೆಲ್ಲರಿಗೂ ನಮಸ್ಕಾರ.